ಈ ದೇಶಕ್ಕಾಗಿ ಹೂಡಿರತಕ್ಕ ಹೋರಾಡಿರತಕ್ಕಂಥ ಎಲ್ಲ ವೀರ ಮಹನೀಯರಿಗೆ ವೀರ ಹೋರಾಟಗಾರರಿಗೆ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ ಯಾರನ್ನು ಕೂಡ ಜಾತಿಯಾಗಿ ನೋಡ್ಬೇಡ್ರಿ ಈ ದೇಶಕ್ಕಾಗಿ ಹೋರಾಡಿರ್ತಕ್ಕಂಥ ಎಲ್ಲಾ ಮಹನೀಯರ್ನು ಜಾತಿಯಾಗಿ ನೋಡ್ಬೇಡ್ರಿ ಕರ್ನಾಟಕದ ಜ್ಯೋತಿಯಾಗಿ ನೋಡ್ರಿ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ ವೇದಿಕೆ ಮುಖಾಂತರ ಅದಕ್ಕೆ ಹೆಂಗೆ ಅಂತ ಹೇಳಿದ್ರ ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಅವನಿಗಿರ್ಲಿಲ್ಲ ಎಳ್ಳ ಕಾಳಷ್ಟು ಸ್ವಕ್ ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಅವನಿಗಿರ್ಲಿಲ್ಲ ಎಳ್ಳ ಕಾಳಷ್ಟು ಸ್ವಕ್ಕು ಅವನ ಕಂಡ್ರ ಸಾಕು ಅವನ ನೋಡಿದ್ರ ಸಾಕು ಇಡೀ ಬ್ರಿಟಿಷರ್ಗೆ ಹತ್ತಿತ್ತು ಬಿಕ್ಕ ಅಂತಕ್ಕಂತ ಮಾತು ಹೇಳಕ್ ಇಷ್ಟ ಪಡ್ತೀನಿ ಈ ಬೇದಿಕೆ ಮುಖಾಂತರ ಅದಕ್ಕೆ ಈ ಹಾಡು ತಮಗೋಸ್ಕರ ಅಪೇಕ್ಷೆ ಮೇರೆಗೆ ಒಳ್ಳೆ ಒಳ್ಳ ಮಿರಾಣ ಹಾಡು ಹಾಡು ಅಂತಂದು ಎಲ್ಲರಿಗೂ ಮಿರಾಣಗೆ ಹೇಳಕತ್ತಿದಕ್ಕೆ ನಾನು ಇವಾಗ ಇದೇ ಹಾಡನ್ನ ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ ಅದಕ್ಕೆ ದೇಶಕ್ಕೆ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ நாடீகி தந்தெல்லுமான தாயி கம்ம தந்தி பர்ம தாயி கெஞ்சம்ம தந்தி பர்ம புட்டி பங்கு ராய் தேசக்க கொட்டெல்ல பிரீகி தந்தெல்ல பகுமான குண்டிடி பைல்வானு பைல்வானா ஹுட்ட பரோக்கோ நிம்னந்திவான சிம்ஹாடி ஸிம்ஹாத ஆகமா ಕಿತ್ತೂರ ಕೀರ್ತಿಯನ್ನ ದೇಶಕ್ಕೆ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ಚೆನ್ನಮ್ಮ ರಾಣಿ ಪಡದಾದ ಮಗನ ಉಳಿಸಲು ಕಿತ್ತೂರ ಸಂಸ್ಥಾನ ಬಿರ್ಗ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗಿ ತಂದೆಲ್ಲ ಬಹುಮಾನ ಬಲಕೈ ಪಂಟನಾಗಿ ನಡೆದಾನ ವಾಲಿಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ ಬಲಗೈ ಪಂಟನಾಗಿ ನಡೆದಾನ ವಾಲಿಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ ಬ್ರಿಟಿಷರಿಗೆ ಮಸದಾನ ಿಯ ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ದಯವಿಟ್ಟು ತಮ್ಮಲ್ಲಿ ನಾ ಕೇಳ್ಕೊಳ್ದಿಷ್ಟೇ ಈ ನುಡಿ ನಾ ಈಗೇನ್ ಹಾಡ್ತೇನೆ ಈ ನುಡಿ ಹೆಂಗ್ ವೈರಲ್ ಆಯ್ತು ಅಂತ ಹೇಳಿದ್ರೆ ಮನ್ನಿ ಸರಿ ನಮ್ಮ ಆರ್ ಸಿ ಬಿ ಹುಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಕೂಡ ಅದನ್ನ ಅಡಿಟ್ ಮಾಡಿದ್ರು ನಮ್ಮ ಕೂಡ ವೈರಲ್ ಮಾಡಿದ್ರು ತಮ್ಮಲ್ಲಿ ಕೇಳ್ಕೊಳದಷ್ಟೇ ಸಂಗೊಳ್ಳಿ ರಾಯಣ್ಣ ಅವರ ಹುಟ್ಟಿರ್ತಕ್ಕಂತ ಜಿಲ್ಲೆ ಇದು ಬೆಳಗಾಂ ತಾವೆಲ್ಲರೂ ಕೂಡ ನಾ ಕೇಳಕೊಳದಷ್ಟೇ ರಾಯಣ್ಣ ಅವ್ರಿಗೆ ತಾವು ಮೊಬೈಲ್ ನ ಒಂದು ಟಾರ್ಚ್ ಜ್ಯೋತಿಯನ್ನ ಬೆಳಗಿಸಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀ ಹಣ ಇವು ಲೈಟ್ ಬಂದ್ ಮಾಡಿ ಇದು ಒಂದ್ ಇಡ್ರಿ ದಯವಿಟ್ಟು ಎಲ್ಲರ ಕಡೆಗೂ ಮೊಬೈಲ್ ಅದಾವ ಇದು ಸಂಗೊಳ್ಳಿ ರಾಯಣ್ಣ ಅವ್ರಿಗೆ ಮುಟ್ಟಿಸ್ಲೇಬೇಕು ನಾವ್ ಇದನ್ನ ದಯವಿಟ್ಟು ಈ ನುಡಿ ಮಾತ್ರ ಈ ಜ್ಯೋತಿ ಮುಖಾಂತರ ಮುಟ್ಟಸ್ಬೇಕು ದಯವಿಟ್ಟು ಎಲ್ಲರ ಕಡೆಗೂ ಮೊಬೈಲ್ ಅದಾವ ಎಲ್ಲರೂ ಕೂಡ ದಯವಿಟ್ಟು ನೀವು ಹಚ್ಚದ ಹೊರತು ನಾನು ಹಾಡಾಕ್ ಹೋಗುದಿಲ್ಲ ಸಂಗೊಳ್ಳ ರಾಯಣ್ಣ ಅವ್ರಿಗೆ ನಮ್ಮ ಮೊಬೈಲ್ ಟಾರ್ಚ್ ಮೂಲಕ ಎಷ್ಟು ಮಂದಿ ಅಭಿಮಾನಿಗಳಿದಿರಿ ಎಷ್ಟು ಮಂದಿ ದೇಶ ಪ್ರೇಮಿಗಳಿದ್ರಿ ಎಲ್ಲರೂ ಕೂಡ ಮೊಬೈಲ್ ಟಾರ್ಚ್ ಅನ್ನ ಆನ್ ಮಾಡ್ಲೇಬೇಕು ದಯವಿಟ್ಟು ಹೃದಯ ಧನ್ಯವಾದಗಳು ಎಲ್ಲಾ ನನ್ನ ಮೇಕಳಿ ಊರಿನ ಗ್ರಾಮಸ್ಥರಿಗೂ ತುಂಬ ಧನ್ಯವಾದಗಳು ರಾಯಣ್ಣ ಅಭಿಮಾನಿಗಳಿಗೂ ಧನ್ಯವಾದಗಳು ದೇಶ ಪ್ರೇಮಿಗಳಿಗೂ ಧನ್ಯವಾದಗಳು ಅಂತ ಹೇಳಿದ್ರ ಜೊತೆಗೆ ಅಣ್ಣ ಇನ್ನೂ ಮೊಬೈಲ್ ಇನ್ನೂ ಟಾರ್ಚ್ ಬಂದಿಲ್ಲ ಇಲ್ಲಿ ಮೇಲೆ ಕೂತವ್ರು ಇನ್ನೂ ಹಚ್ಚಿಲ್ಲ ನೀವು ಹಚ್ಚದ ಹೊರತು ನಾ ನೋಡಿ ಸ್ಟಾರ್ಟ್ ಮಾಡೋದೇ ಇಲ್ಲ ದಯವಿಟ್ಟು ನೀವು ಹಚ್ಚರಿ ಕಾರ್ಯಕ್ರಮ ಏನು ಮಾಡ್ಯಾರ ಮೋಸ ಮಾಡಿ ಹಿಡಿದಾರ ನಮ್ಮ ಹುಲಿನ ಋಣ ಮುಗಿತೆ ನಗದಾರ ಬಲಿನ ಮೋಸು ಮಾಡಿ ಹಿಡಿದಾರ ನಮ್ಮ ಹುಲಿನ ಎಣ್ಣ ಇದರಿಗೆ ಮಾಡಲಿಲ್ಲ ಸೂರ್ಯ ಇದರಿಗೆ ಮಾಡಲಿಲ್ಲ ಇದ್ರ ಬಂದು ಸೂರ್ತನ ತೋರಿಸಿದ್ರ ರಕ್ತ ಕುಡಿಯುತ್ತಿದ್ದ ನಿಮ್ಮ ಹೆಣ ದೇಶ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ಮನಿಗೊಬ್ಬ ಹುಟ್ಟಲಂತೆ ರಾಯಣ್ಣ ನಂದಗಡಕ ಬಿತ್ತ ಸೂರ್ಯನ ಕಿರಣ ಮನಿಗೊಬ್ಬ ಹುಟ್ಟಲಂತೆ ರಾಯಣ್ಣ நந்த கடக வித்த சூரியன் கிரண கித்தி கிச்சு கெம்பு பூத்தி முகதாள கொட்டெல்லாம் ಇಪ್ಪತ್ತಾರ ಕಾತು ಮರಣ ರಾಯಣ್ಣ ಮರಣವಾದಂತ ಒಂದು ಜನವರಿ ಇಪ್ಪತ್ತಾರ ಸದ್ಯದೊಳಗೆ ಬಂತು ಆಗಸ್ಟ್ ಹದಿನೈದರ ಜನವರಿ ಇಪ್ಪತ್ತಾರ ಕಾತು ಮರಣ ಸ್ವಾತಂತ್ರ್ಯೋತ್ಸವ ಹುಟ್ಟಿದ ದಿನ ಸ್ವಾತಂತ್ರ್ಯೋತ್ಸವ ಹುಟ್ಟಿದ ದಿನ ಗಣರಾಜ್ಯೋತ್ಸವ ಕಲ್ಲಾದ ದಿನ ದೇಶಕ್ಕೆ ಕೊಟ್ಟೆಲ್ಲ ಮಾಡೀಗಿ ತಂದೆಲ್ಲ ಬಹುಮಾನ ಸಿನಿಮಾ ಬಂತು ಸಂಗೊಳ್ಳಿ ರಾಯಣ್ಣ ಯಾರು ಮಾಡಿದ್ರು ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ ಸಿನಿಮಾ ಬಂದು ಸಂಗೊಳ್ಳಿ ರಾಯಣ್ಣ ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ ಹಾಡು ಬರೆದ ಕೊಟ್ಟಾರ ನಿಂಗಣ್ಣ ಹಾಡು ಬರೆದ ಕೊಟ್ಟಾರ ನಿಂಗಣ್ಣ ಯಾರು ದೇಶಕ್ಕೆ ಕೊಟ್ಟೆಲ್ಲ ಪ್ರಾಣ ನಾಡೀಗಿ ತಂದೆಲ್ಲ ಬಹುಮಾನ ದೇಶ ಕೊಟ್ಟೆಲ್ಲ ಪ್ರಾಣ ನಾಡೀಗಿ ತಂದೆಲ್ಲ ಬಹುಮಾನ ಇಷ್ಟೋ ಮಟ್ಟ ಮೊಬೈಲ್ ಟಾರ್ಚ್ ಹಿಡಿದಿರಲ್ಲ ಅದು ದೇಶ ಪ್ರೇಮಿಗಳು ತಾವೆಲ್ಲರೂ ಅಂತಕ್ಕಂಥ ಮಾತನ್ನ ನಾನು ಭಾವಿಸುತ್ತಾ ತಮ್ಮೆಲ್ಲರೂ ಕೂಡ ತುಂಬಾ ಧನ್ಯವಾದಗಳು ರಾಯಪ್ಪ ಪಟ್ಟಿಕರ್ ಅವರು ರೂಪಾಯಿ ಕೊಟ್ಟಿರ್ತಾರೆ ಹಾಗೆ ಸಿದ್ದರಾಮ್ ಬಾಳೂರು ಕಂಪ್ಯೂಟರ್ ಆಪರೇಟರ್ ನೂರ ರೂಪಾಯಿ ಕಲೆ ಕಾಣಿಕೆ ಕೊಟ್ಟು